ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಯಾರು ನೀನು ರೋಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚೆಲುವೆ, ಹ ಚೆಲುವಿನ ಹೂವೇ. ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತ್ತಂತೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿತ್ತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತ್ತಂತೆ. ಲಾ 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 ಲ ಲ ಲ ಲಾ ಲಾ ಹೇ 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 ಆಹ ಆಹ ಲಾ ಲ ಲಾ ಲ ಲ ದುಗು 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 ಪ ಲಾ ಲ ಲಾ ಲ ಲ ಲಾ. ಬೆನ್ನ ಹತ್ ಬೆನ್ನ ಹತ್ ಸಾಕಾಗಿ ಹೋತು. ಈಕೆ ನಾನೇನು ಲವ್ ಮಾಡಂಗೆ ಕಾಣಂಗಿಲ್ಲ. ಇವತ್ತು ಬರ್ಲಿ ಅವನವನು ಮಜಾ ಮಾಡಿ. ಅಯ್ಯ ಬಂದ ಬಿಟ್ಲ ಬಾ.
ಪಪ್ಪಿದೆ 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 ಬಾರೋಣ,
ಬಾರನ.
ಪಪ್ಪಿದೆ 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 ಬಾರೋಣ, ಪ್ರೇಮವೇ ಲೀಲಾ ನಾ ಪ್ರೇಮವೇ ನೀಲ, ಪ್ರೇಮವೇ ಲೀಲಾ ನಾ ಪ್ರೇಮವೇ ನೀಲ, ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ. ಅಯ್ಯೋ, ಯಾರೋ ದೊಡ್ಡ ಸಾಹೇಬ್ರು ನಿಂತಾರ ಇಲ್ಲಿ. ನಮಸ್ಕಾರ ರೀ ಸಾಹೇಬ್ರ.
Okay, ping pong Singh.
ಇದೇನಿದು ನಮಸ್ಕಾರ ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಆಗತೈತ್ಲ, ಇದೇನ್ ಯಾವ ಭಾಷೆ ಮಾತಾಡಕತ್ತೈತಿ ಇದು?
Twinkle twinkle Vimal star omelette ಹಾಕ್ಯಾರ what you are.
ಅಲ್ಲ, ನಾ ನಮಸ್ಕಾರ ಮಾಡಿದೆ ರೀ. ಓ, ಇಂಗ್ಲೀಷ್ನಾಗ ಮಾತಾಡ್ಕೊತೈತಿದಿಲ್ಲ.
ಎಸ್, ನಮಸ್ಕಾರ ನಮಸ್ಕಾರ ಸೋಕೆ.
ಅಂದಂಗ ನೀವ್ ಏನ್ ಕೆಲಸ ಮಾಡ್ತೀರಿ?
ಶೇಂಗಾ ಹರಿತೀವಿ.
ಶೇಂಗಾ ಹರ್ಯಾಕತ್ತೀರಿ?
ಹಾ, ನಿಂಗೊಂದ್ ಚೀಲ ಕೊಡ್ಲೇನು?
ಏ ಗೋಪ್ಯಾಗ ಎಲ್ಲ ಲಿಂಗ ಕೊಡ್ ಖಾಲಿದಾರ, ನಾಳೆ ಮಾರ್ಕೊಂಡ್ ಬರ್ತಾರ ಸಂತೆ ಹೋಗಿ.
ಹಂಗಂದ ದಾರಿ ತಪ್ಪಿಸಿದ್ದಿಲ್ಲ ಯವ್ವ.
ಏ ಯವ್ವ ಅನ್ನಂಗಿಲ್ಲ, ಸುಮ್ಮೀರಿ. ಓ English,
You must ಕಿಮೆ kilo.
ಓ ಇಂಗ್ಲೀಷ್ನಾಗ ಮಾತಾಡಕತ್ತಾರ ಇವ್ರು ಎಲ್ಲ.
ಎಸ್, ಎಲ್ಲ ಇಂಗ್ಲೀಷ್.
ಅಂದ್ರ ಇಂಗ್ಲೀಷ್ದವ್ರು ಕಾಣ್ತತಿ ಇವ್ರು.
ಅವ್ರ ಅವ್ರಿಗೆ ಹುಟ್ಟಿವಿ ನಾವು.
ಆ, ಓ ಇಂಗ್ಲೀಷ್ದವ್ರಿಗೆ ಹುಟ್ಟಿರಂತ ಕನ್ನಡದಾಗ ಮಾತಾಡಂಗಿಲ್ಲ ಇವ್ರ, ಎಲ್ಲ ಇಂಗ್ಲೀಷ್ದಾಗ ಪುಚ್ಚಾಕತ್ತಾರ ಇವ್ರ. ರೇ ರೀ, ನಿಮ್ಮ ಹೆಸರೇನು?
ಪಿಂಗ್ ಪಾಂಗ್ ಸಿಂಗ್
ನಿಮ್ಮ ಅವನ ಹೆಸರು?
ಪಾಂಗ್ ಪಿಂಗ್ ಸಿಂಗ್ Singh Singh ping ping pong pong.
ನಿಮ್ಮ ಅಪ್ಪನ ಹೆಸರು? ಓ ಇಂಗ್ಲೀಷ್ ದೊಡ್ಡ ದೊಡ್ಡ ಮಂದಿ ಕಾಣ್ತತಿ ಇದು.
ನಮ್ದೆ. ಓ, ನಮ್ದೆಲ್ಲ.
ಹೋಗ್ಲಿಲ್ಲ, ಏನ್ ಕೆಲ್ಸ ರೀ?
ಹಾ, ಅದೇ ಕೆಲಸ.
ಅಲ್ಲ,
ಯಾ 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 ಓಕೆ.
ಇಲ್ಲಿ ಏನ್ ಮಾಡಾಕತ್ತೀರಿ ಅಂತ ನೀವು? ಶೂಟಿಂಗ್ ನಡ್ದೈತೇನ ಅಲ್ಲಿ?
ಮುಂದಿದ್ದಿಲ್ಲ ಅದು.
ಇಲ್ಲ,
ಇಲ್ಲ, ನಾವು ಸಿನಿಮಾ ಡೈರೆಕ್ಟರ್ಸ್.
ಸಿನಿಮಾ ಡೈರೆಕ್ಟ್ರಾ?
ಯಾ, ಇಲ್ಲಿ ಸಿನಿಮಾ ಸಿನಿಮಾ ತೆಗಿಯಕ್ ಬಂದಿದ್ದೀವಿ.
ಎಲ್ಲಿ ನಡ್ದೈತ್ರಿ ಸಿನಿಮಾ?
ಜಾಲಿಕಂಟ್ಯಾಗ.
ಜಾಲಿ ಅಲ್ಲ, ಪಾರ್ಕ್ನಾಗ ಅಲ್ಲಿ ಇಲ್ಲಿ ನಡ್ದೈತಿ, ಇದೇನ್ ಜಾಲಿ ಕಂಟ್ಯಾಗ?
ಪಾರ್ಕ್ನಾಗ ಅಲ್ಲಿ ಇಲ್ಲಿ ಮಾಡಿರೋದಾರ. ಜಾಲಿಕಂಟ್ಯಾಗ ಕಬ್ಬಿನ ಪಡದಾಗ ಮಾಡಿದೇವೆ ಯಾವಾರದಾನ.
ಓಹೋ, ಹಿಂಗೇನ್ರಿ?
ಯಾ,
ಹಂಗಾದ್ರೆ ನಾನು ನೋಡಕ್ ಬರ್ಲ್ರಿ?
ನೋಡೋದಲ್ಲ, ಮಾಡೋದದು.
ಮಾ ಆಯ್ತ್ರಿ. ಅಲ್ಲ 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 ಅಲ್ಲ, ನೋಡುದು ಮಾಡೋದಲ್ಲ.
ಹ್ಮ್ ಅದೇ. ಹಾ, ನೋಡೋದು.
ಆಯ್ತಾಯ್ತ್ರಿ, ಹಂಗಾದ್ರೆ ನಾನು ಬರ್ಲ್ರಿ?
ಹಾ, ಯಾಕೆ ಚಾ ಮರಕ?
ಅಲ್ಲ, ಅದು ಪಿಕ್ಚರ್ ನೋಡಕ್ರಿ, ಸಿನಿಮಾ ನೋಡಕ.
ಏ ಇಲ್ಲ, ಈಗ ಆಗಲ್ಲ.
ಯಾಕ್ರಿ, ಯಾಕಾಗಲ್ಲ?
ಸಿನಿಮಾ ನಿಂತು ಹೋಗಿದೆ.
ಎದಕ್ ನಿಂತ್ರಿ ಅದ?
ಹೀರೋನಿ ಓಡಿ ಹೋಗ್ಬಿಟ್ಟಿದ್ದಾಳೆ.
ಅಯ್ಯೋ, ಹೀರೋ ನೋಡಿ ಹೋಗ್ಯಾಳ?
ಇಳಕಲ್ ಇಳಕಲ್ಲಿಗೆ ಹೋಗ್ಯಾಳೆ ಶಬಾನ.
ಆಹಾ, ಇಳ್ಕಲ್ಗೆ ಹೋಗ್ಯಾಳ.
ಯಾ.
ಹಂಗಾದ್ರ ನಾನು ಭಾಳ ಚಂದ ಅದೀನಿ, ಓಣ್ಯಾಗೆಲ್ಲ ಹೇಳ್ತಿದ್ರು ನೀ ಚಂದ ಹಂಗಿದೀವ ಅಂತೇಳಿ.
ಹ್ಮ್
ನಾ ನಾನು ಬರ್ಲ್ರಿ ಪಿಕ್ಚರ್ ನೋಡಕ್?
ಏನಂದ್ರೆ ಇಲ್ಲಿ ತಾವು?
ಅಲ್ಲ, ನನ್ ನೋಡಕ್ ರಗಡ್ ಚಂದದಿ ಅಂತಿದ್ರು ಎಲ್ಲ ನಮ್ಮ ಓಣ್ಯಾಗದು ಕೇರ್ಯಾಗ, ಹೀರೋನ್ ಗತಿ ಕಾಣ್ತೀವ ನೀನು ಅಂತಿದ್ರು ಊರ್ ಮಂದಿ ಅಲ್ಲ.
ಯಾರಂತ ಯಾರಂತ ಯಾರು? ಊರ್ ಮಂದಿ ಅಂತಿದ್ರು ಅಂದ್ರೆ ನೀವು ಅಷ್ಟು ಚಂದ ಇಲ್ಲ.
ಆ
ಹೊಟ್ಟೆ ಕಿಚ್ಚಿಗೆ ಅಂದಿರ್ಬೇಕು ಮತ್ತೆ ಬಾಯಿ ಬಡಿಕಿ.
ಏ ಇಲ್ರಿ, ನಾ ಚಂದ ಅಂತ ಚಂದ ಹಾಡ ಹಾಡ್ತೀನಿ ಅಂತ, ಚಂದ ಎಲ್ಲಾ ಮಾಡ್ತೀನಿ ಅಂತ ಎಲ್ಲ ಹೇಳ್ಯಾರವ್ರು.
ಜನವರಿ ಮೂರರಿಂದ ಡೇಟ್ ಕೊಡುವ ಒಂದು ಹದಿನೈದು ದಿವಸ.
ಅದ ಕುತ್ತಿಗೆ ಬಂದೈತಿ ನನಗೀಗ.
ಓಕೆ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ರೀ, ನೀವ್ ಏನೇನ್ ಮಾಡಂತೀರಿ ಎಲ್ಲ ಮಾಡ್ತೀನಿ ನಾನು.
ಯಾಕ್ರಿ?
ನಮ್ಮ ಸಿನಿಮಾ ಹೆಸರೇ ಕೇಳಲಿಲ್ಲ.
ಅಂದ್ರ ಇದೆಲ್ಲ ಮಾಡ್ದಿಂದ ಕೇಳ್ಬೇಕ್ರಿ ಅದನ್ನ.
ಇದೆಲ್ಲ ಆಗಿಂದ ಕೇಳಿ.
ಹ್ಞೂನ್ರಿ. ಆ, ಹೋಗ್ಬಿಡ್ರಿ. ಅಂದಂಗ ನಿಮ್ ಸಿನಿಮಾ ಹೆಸರು ಏನಂದ್ರಿ?
ಹೊಳಿದಂಡಿ ಹುಲಿ.
ಇದೇನ್ರಿ ಹೊಳಿ ಹೊಳಿದಂಡೆ ಹುಲಿ?
ಹ್ಮ್ ರಾಜ ಹುಲಿ ಕೇಳಿದಿರ?
ಕೇಳಿದೀನಿ.
ಹೆಬ್ಬುಲಿ ಕೇಳಿದಿರ?
ಕೇಳಿದೀನಿ.
ಅವ್ರ ಕಾಕ ಇದು ಹೊಳಿದಂಡಿ ಹುಲಿ.
ಏ ಭಾರಿ ಐತ್ರಿ.
ಭಾರಿ ಇದ್ದದಕ್ಕ ನನ್ನ ಕರ್ಸ್ಯಾರ ಅವರು.
ಏ ಭಾರಿ ಇದ್ದದಕ್ಕ ಚಲೋ ಆಗೈತ್ರಿ ಇದು.
ಹೌದು.
ಒಂದೇತ್ರಿ ಈಗ.
ಏ ಭಾರಿ ಸಿನಿಮಾ, ಬರೇ ಮೂರು ನಿಮಿಷದ ಸಿನಿಮಾ.
ಯಾ ಆಯ್ತ್ರಿ. ಮೂರ ನಿಮಿಷ ಐತ್ರಿ?
ಯಾ
ಎಲ್ಲಾರು ಒಂಬತ್ತು ನಿಮಿಷ ಆರು ನಿಮಿಷ ಇರ್ತಾವ, ಇದೇನು ಮೂರ್ ನಿಮಿಷ
ಓ ಮೇಡಮ್, ಎಲ್ಲ ಮೂರು ಮೂರು ತಾಸು ಇರ್ತಾವು.
ಹೆಂಗ್ರಿ? ಅಲ್ಲಿ ನಮಗೆ ಹೆಚ್ಚಿರ್ತಾವ್ರಿ.
ಒಂಬತ್ತು ನಿಮಿಷ ಆರು ನಿಮಿಷ ಅಂದ್ರೆ ಎಲ್ಲೇ ನೀವು ಬೇರೆ ಕಡೆ ತೆಗೆದು ನೋಡಿರ್ಬೇಕು ಅವನ್ನ.
ಏ ಏ ಹಂಗಿಲ್ರಿ ಅದ. ಇದ್ ನಮ್ ಪಿಕ್ಚರ್ ಇವು. ನಾ ಅಲ್ಲ, ನಮ್ಮ ನಮ್ಮೂರ್ ಇವೆಲ್ಲ. ನೀವು ಯಾರ್ಯಾರು ನೋಡಿರ್ಬೇಕು, ಆದ್ರ ನಮ್ಮ ಇನ್ನ ನೋಡ್ದಂಗ ಕಾಣಂಗಿಲ್ಲ ನೀವು.
ಯವ್ವ, ನಾನು ಅವ ಆಡಂಬಿಟ್ರೆ ಯಾವ ನೋಡಂಗಿಲ್ಲ,
ಯಾವ್ರಿ ಅವು?
ನಿಮ್ಗೆ ಗೊತ್ತಾಗಲ್ಲ ಬಿಡಿ ಅವೆಲ್ಲ. ನಮ್ಮದು ಭಾರಿ ಸ್ಪೆಷಲ್ ಸಿನಿಮಾ.
ಏ ಭಾರಿ ಐತಿ ಬಿಡ್ರಿ ಸಿನಿಮಾ.
ನಮ್ಮ ಹೀರೋನಿ ಚರಿಗೆ ತಗೊಂಡು ಜಲ್ಲಿಕಂಟೆಗಾಸಿ ಬರ್ತಿರ್ತಾಳೆ.
ಹ್ಞೂನ್ರಿ.
ಹುಲಿ ಬಂದು ಹಡಗ್ ಮೆವು ಒಂದು ಬಿಡುತ್ತೆ.
ಅಯ್ಯೋ ಪಾಪ. ಹ್ಞೂನ್ರಿ.
ಸಿನಿಮಾ ಕುಲೋಜ್.
ಅಷ್ಟಕ್ಕ ನಿಂತು ಬಿಟ್ಟೈತ್ರಿ ಅದ.
ಹ್ಮ್ ಈ ಇಬ್ಬನೇ ಕುಂತು ಮೂರು ತಾಸು ನೋಡವ ಯಾವದನ್ನ. ನನಗ ಬೇಸರ ಓಡಿ ಹೋಗ್ಲಿ ನನ್ನ ಸೇತಿ ಈಗ.
ಹಂಗಾರ ನಾ ಬಲ್ರಿ ಪಿಕ್ಚರ್ ಮಾಡಾಕ.
ಎದಕ್ಕೆ ಹಂಗನ್ರಿ? ಎಲ್ಲರೂ ಯಾರು ಕಾಣ್ತಾರ, ನಾ ಬರ್ಲೆ ನಾ ಬರ್ಲೆ ಏನದು?
ಪಿಕ್ಚರ್ ಮಾಡಾಕ್ರಿ.
ನೀವು ಸಿನಿಮಾದಲ್ಲಿ ಪಾತ್ರ ಮಾಡ್ತೀರಾ?
ಹಾ.
ನಿಮ್ಮ ಮದುವೆ ಆಗಿದೆಯಾ?
ಏ ಇನ್ನ ಇಲ್ರಿ, ಎರಡು ಗಂಟೆ ಬಿದ್ದಾವ್ರಿ. ಒಂದ್ ಹೆಣ ಹತ್ಲಿ ಒಂದ್ ಐತ್ರಿ, ಎಡಕತ್ತಿ ಎಮ್ಮೆ ಆಗೈತಿ, ಗಂಟು ಬಿದ್ದು ಬಿಟ್ಟಾವ್ರಿ. ಮೇಯಾಗ ಹಿಡಿ ರಗತ್ತಿಲ್ಲ, ಜಿಗ್ದಾಡ್ತೈತ್ರಿ. ಆದ್ ಗಂಟೆ ಬಿದ್ದೈತ್ರಿ.
ಅವರು ಬಾಡಿ ಬಗ್ಗೆ ಅಸಹ್ಯ ಮಾಡಬೇಡಿ.
ಯಾಕ್ರಿ ಏನಾಯ್ತು?
ನೀವು
ಕೆಟ್ಟ ಜಿಗ್ದಾಡ್ತೈತ್ರಿ, ಒಟ್ಟ ನಿಂದ್ರಂಗಿಲ್ಲ.
ನೀವು ಈ ಸೈಜ್ ಇದಿರಲ್ಲ, ನಾಳೆ ಬಿ ಪಿ ಶುಗರ್ ಬಂದು ಮೂವತ್ತು ವರ್ಷಕ್ಕೆ ಡ್ಯಾಮ್ ಬಂದು ಹೋಗ್ತೀರಿ.
ಹಾ. ಅಯ್ಯೋ ಯಾಕ್ರಿ ನಮ್ಗೆ ಹಂಗ ಆಕೈತ್ರಿ?
ಮತ್ತೆ ಸಿಕ್ಕತ್ತಂತ ತಿಂದ್ರ
ಓ ಹಂಗ ಆಕೈತ್ರಿ ಅದ.
ನಾವು ನೋಡಿ ಹೆಂಗ ಇವು
ಏ ನಮ್ಮವ್ರ ನಿಮ್ಮಂಗ ಅದಾನ್ರಿ.
ಮೂವತ್ತೇಳು ವರ್ಷ ಅಂದ್ರೆ ಯಾರು ನಂಬ್ತಾರ ನನ್ನ? ಹಾಗೆ
ಹಂಗಾದ್ರ ಹೆಚ್ಚಾತ್ರಿ ನನ್ಕಿಂತ ನಿಮ್ಮದು.
ಹೌದು. ಒಂದು ಕೆಲಸ ಮಾಡಿ, ನೀವು ಸಿನಿಮಾದಲ್ಲಿ ಪಾತ್ರ ಮಾಡಿದ್ರೆ ಅವು ಎರಡು ಹುಡುಗರು ಅದರ ಅಂದ್ರಲ್ಲ, ನಿಮ್ಮನ್ನು ತಿರುಗಾಡಿ ಒದೆಯಲ್ವಾ
ಹೇಳ್ರಿ. ಹಾ. ಯಾ ಹೋಗ್ರಿ, ಅವ ಇಲ್ಲ ನಾನ ಒದಿತೀನಿ.
ನಿಮ್ಮವ್ರು?
ಎರಡು ಸಿಗ್ಬೇಕು ನನ್ನ ಕೈಯಾಗ, ಜಿಗದಾಡ್ತಾವ.
ವಯಸ್ಸಿ ವಯಸ್ಸಿನ ಹುಡುಗರನ್ನ ಮಾತ್ರ ಮುಂದಲ್ ಜನ್ಮಕ್ಕೆ ಉತ್ತರಾಣಿ ಕಡ್ಡೆ ಹುಟ್ಟ್ರಿ ನಿಮ್ಮವ್ರು ನೀವು.
ಆ ಉತ್ತರಾನ್ ಕಟ್ಯಾ?
ಏ ನೋ ನೋ, ಇದು ಹೊಸ ಸಿನಿಮಾ ಮಾಡ್ತಾ ಇದ್ದೀನಿ ನಾನು.
ಓ ಇದು ಸಿನಿಮಾದ ಹೆಸರು ಇನ್ನೊಂದು.
ಅಲ್ಲ, ಅಕಸ್ಮಾತ್ ನಿಮ್ಮ ಮದುವೆಗೆ ನಾಳೆ ನಿಮ್ಮ ಗಂಡ ತಾಳಿ ಕಟ್ಟಿದಾಗ ನನ್ನ ಏನಾದ್ರು ಬಂದು ಬೈದ್ರಿ?
ಏ ಭಯಂಗಿಲ್ಲ. ಆ ನಿನ್ ನಿಮ್ನ
ಹಾ
ಇನ್ನ ನನ್ನ ಮದುವೆನ ಆಗಿಲ್ಲ. ಓ ತಾಳಿ ಕಟ್ಟಿದಾಗ ಯಾ ಭಯಂಗಿಲ್ಲ ತಗೋರಿ.
ಹಾ
ಅಲ್ಲ ಇದೇನ್ ಪಿಕ್ಚರ್?
ಅಲ್ಲ, ತಾಳಿನ ಏನು ಮಾಡ್ತೀರ ಅವಾಗ?
ತಾಳಿ ಹಿಂದೆ ಉಗಿದು ಬಿಡ್ತೀನಿ.
ಹ್ಮ್ ತಾಳಿ ಹಿಂದೋಗಿತ್ತ.
ಯಾಕೇನ್? ಹಾ, ಹಿಂದ್ ಹೋಗಿತೇನ್ರಿ.
ಯಾಕ
ಇಲ್ಲ ಗೂಟಕ್ಕೆ ಹಾಕಿ ಬಿಡ್ತೀನಿ, ತಾಯಿನ ಗೂಟಕ್ಕೆ ಹಾಕಿ ಬಿಡೋದು.
ಗಂಡು ಕಟ್ಟಿ ತಾಳಿ ಗೂಟಕ್ಕೆ ಹಾಕ್ತಾಳ ಅಂತ ನೋಡ್ರಿ ನಾವು.
ಹಾ
ಹೆಣ್ಣ ಇದೆಲ್ಲರ. ಓಕೆ ಓಕೆ, ನಾ ಈಗ ಹೆಸರು ಚೇಂಜ್ ಮಾಡಿದೆ.
ಹೇಳ್ರಿ,
ಹೊಳಿದಂಡಿ ಹುಲಿ ಕ್ಯಾನ್ಸಲ್, ಗೂಟದಲ್ಲಿ ಗರತಿ.
ಮತ್ತೆ ಯಾವ್ದ್ರಿ ಇದು? ಇದು ಪಿಕ್ಚರ್ ಐತ್ರ?
ಬನಶಂಕರಿಗೆ ಇದನ್ನ ಇಟ್ಟು ಆಡವ ನಾನು, ಅವಾಗ ಮಂದಿ ಬರ್ತಾರ.
ಏ ಬಾರಿ ಬಾರಿ ರೀ,
ಅವನ ಹದಿನೈದು ಕ್ಯಾಂಪ್ ಲಾಸ್ ಆಗಿ ಮಿಕ್ಕೈತಿ. ಗೂಟದಲ್ಲಿ ಗರತಿ.
ಇದು ಚಂದ ಐತ್ರಿ. ನಾ ಪಾತ್ರಕ್ಕೆ ಬರ್ತೀನಿ ಅಂದ್ರೆ ನೀವೇನ ಅದ್ರೊಳಗೆ ಯಾವ ಪಾತ್ರ ಮಾಡ್ಬೇಕು, ಹೆಂಗ ಏನು ಹೇಳವಲ್ಲ ನೀವು.
ಅದರಲ್ಲಿ ಒಂದು ಪಾತ್ರ ಇದೆ, ಏನಿಲ್ಲ, ಚರಿಗೆ ತುಂಬಿಕೊಡೋದು.
ಯಾವ್ದ್ರಿ ಅದು? ಚರ್ಗಿ ತುಂಬಿ ಕೊಡೋದಾ?
ಯಾ ಏ ಮೇಡಮ್ ಕೇಳ್ರಿ ಪೂರ ಏನು ಎಂತಂತ ಕೇಳ್ರ ನಂದ ನಂಗೆ ತಿಳಿವಲ್ದು.
ಚರ್ಗಿ ಎದಕ್ ತುಂಬಿ ಕೊಡೋದ್ರಿ? ಹಾ ಹೇಳ್ರಿ ಹೇಳ್ರಿ
ಈ ಕಿತ್ತ ಚಿಕ್ತ. ಹಾ, ಒಂದು ಕೆಲಸ ಮಾಡಿ.
ಹೇಳ್ರಿ.
ಹಾಗಾದ್ರೆ ನಿಮ್ಮದು ಮೊದಲು ಕಂಠ ಪರೀಕ್ಷೆ ಆಗಲಿ,
ಕಟ್ ಕಂಠ. ಓ ಆಯ್ ಹಾಡ್ತೀನಲ್ರಿ, ಹಾಡ್ತೀನಿ.
ಸುಮಧುರವಾಗಿ ಹಾಡಬೇಕು. ಯಾ
ಹಾಡ್ರಲ್ಲ.
ಹ್ಮ್ ಹಾಡ್ರಿ. ಯಾಕ
ಯಾಕೆ ಈಗಿಂದ ಬ್ಯಾಡನ?
ಆಗಲೇ ನೋಡಕ.
ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆನ್ನಿ ಮಾತಿಗೆ ಬೆರಗಾಗೋದು ಪೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆನ್ನಿ ಮಾತಿಗೆ ಬೆರಗಾಗೋದು ಪೆಪ್ಪರಾಗ್ತೀಯಪ್ಪ. ಹೆಂಗೈತ್ರಿ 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 ನಂದು ಕಂಠ?
ವಾವ್, what A ಕಂಠ! ಸೌದತ್ತಿ ಎಲ್ಲವನ್ನ ಗುಡಿಯಾಗಿನ ಗಂಟಿಯಾಗಿದೆ,
ಆ ಗಂಟೆಯ
ಅಷ್ಟು ಚೆನ್ನಾಗಿದೆ
ಹೆಂಗಂದ್ರೆ ಮತ್ತಿನ್ನ ಏನ ಏನ್ ಮಾಡ್ಬೇಕು ಹೇಳ್ರಿ? ಯಾವ ಪಾತ್ರ ಏನೇನ್ ಮಾಡ್ಬೇಕು?
ನಿಮ್ಮ ಕಂಠ, ಚೆನ್ನಾಗಿದೆ.
ಹಾ
ಈಗ ನಿಮ್ಮ ಸೊಂಟ ಪರೀಕ್ಷೆ ಆಗಲಿ.
ಸೊಂಟ ಸೊಂಟ್ರೆ ಸೊಂಟ ಯಾಕ್ರಿ? ಅಲ್ಲ ಸೊಂಟ ಅಲ್ಲ ತಳಗ ಇಲ್ಲಿ ತಳಗ ಯಾಕೋ ಏನಂತ ತಿಳ್ಕೊಂದಿನ? ಬಾಡೆ ಹಳೆ ಬಾಡೆ ಒಯ್ದು ನೇನ
ನಾನೇನಂದೆ? ನೋ ಮೇಡಮ್, ಸೊಂಟ ಅಂದ್ರೆ ನವಿಲಿನ ಹಾಗೆ ನಡ ತೋರಿಸ್ಬೇಕು.
ಓ ನಡ ತೋರಿಸ್ಬೇಕ್ರೆ?
ಯಾ
ಏ ನಡಿತೀನಲ್ಲ, ನಡಿತೀನಿ.
ಹ್ಮ್
ಮತ್ ಓ ನಡಿಗೆ ಚೆಕ್ ಮಾಡಾರೇನ?
ಹಾ, ನಡಿಗೆ ಚೆಕ್ ಮಾಡ್ತೀವಿ.
ನೋಡ್ರಿ ಚಂದ ನಡಿಗೆಲ್ಲ.
ಬೊಂಬೆ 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 ಬೊಂಬೆ, ನಿನ್ನ ಮುದ್ದಾಡಬೇಕು ನನ್ನ ಬೊಂಬೆ. ನಿನ್ನ ಬೊಂಬೆ ಬೊಂಬೆ ಬೊಂಬೆ, ನಿನ್ನ ಮುದ್ದಾಡಬೇಕು ನನ್ನ ಬೊಂಬೆ, ನಿನ್ನ ಕೊಂಡಾಡಬೇಕು ನನ್ನ ಬೊಂಬೆ, ಜೊತೆ ಉಂಡಾಡಬೇಕು ನನ್ನ ಬೊಂಬೆ, ಜೊತೆ ಕುಂಡಾಡಬೇಕು ನನ್ನ ಬೊಂಬೆ.
ಮತ್ ಮತ್
ನಿನ್ನ ಬಂದು ತುಟಿನೇ ಕಡಿತೀನಿ ತಡಿ. ಇದು ಇದು ಮುಗಿಯದ ಕಾಯಕತ್ತಿನ. ಓಕೆ, ಇನ್ನೊಂದ್ಸಲ ನಡೀರಿ ನೋಡೋಣ.
ನಡ್ರೆ.
ಕಣ್ಣಲ್ಲಿ ನೀನು ಕಮಲವತಿ. ಓ ಸಾಕ್ ಸಾಕ್. ಇದು ನಡಿಗೆ. ಏನಿದು?
ನಡಿಗಿ.
ಯಾವ ನಡಿಗೆ?
ಈ ನಡಿಗಿ.
ಇದು ನವಿಲಿನ ನಡಿಗೆ.
ಹ್ಞೂನ್ರ, ನೌಲ್ ನಡಿಗಿ.
ನವಿ ನವಿಲು ನೋಡಿದ್ರೆ ಊರ್ಲ್ ಹಾಕೊಂಡು ಸಾಯ್ತಿತ್ತು ಅದು.
ಮತ್ ಹೆಂಗ್ರಿ?
ಓಕೆ, ನಿಮ್ಮ ಕಂಠ ನಿಮ್ಮ ಸೊಂಟ ಚೆನ್ನಾಗಿದೆ.
ಆ
ಇವತ್ತು ರಾತ್ರಿ ನಮ್ಮ ಲಾಡ್ಜಿಗೆ ಬರೀ ಅಡ್ವಾನ್ಸ್ ಕೊಡ್ತೀನಿ.
ಆ ಲಾಜಿಗೆ ಯಾಕ್ರಿ? ಅಲ್ಲಿ ಯಾಕೆ ಮನಿ ಮಠ ಇಲ್ಲ ನಿಮಗ?
ಪರದೇಶ ನನ್ನ ಮಕ್ಕಳು ನಾವು ಊರ್ ಬಿಟ್ಟು ಊರಿಗೆ ಬಂದಿರ್ತೀವಿ, ಯಾರ ಮನ್ಯಾಗ ಕುಂದ್ರಿಸಿ ಮಲಗಿಸ್ತಾರ ನಮ್ಮನ್ನು?
ಓ ಓ ಮನಿ ಮಠ ಬಿಟ್ಟಿರಿ.
ಯಾ ಯಾ
ಆಯ್ತ್ರಿ, ಅಲ್ಲಿಗೆ ಬರ್ತೀರಿ. ಎಷ್ಟು ಗಂಟೆಗೆ ಬರ್ಬೇಕು?
ಟೈಮ್
ಸಾಯ್ತ ನೋಡವ, ನೀರ್ ಹಾಕ್ರಿ ಅವ್ರ ಬಾಯಾಗ, ಸತ್ತಿಗಿತ್ತಾನ ತಂಡ್ಯಾಗ.
ಕರೆ ಕರೆಕ್ಟಾಗಿ ಮೂರುವರೆಗೆ ಬಂದ್ಬಿಡಿ
ಹೇಳ್ರಿ. ಮೂರುವರೆಗೆ ರಾತ್ರಿ ರೀ?
ರಾತ್ರಿ.
ಮೂರುವರೆಗೆ?
ಹಾ,
ಏ ಬೇಡ ಮಾರಾಯ, ನಮ್ಮ ಅಪ್ಪ ಬೈತಾನ. ನಾ ಹಗ್ಲಿ ಬರ್ತೀನಿ.
ಹಗಲಿ ಆದ್ರೆ ನಿಮ್ಮ ಅಪ್ಪನೇ ಕಳಿಸಿ, ರಾತ್ರಿ ನೀವು ಬನ್ನಿ.
ರಾತ್ರಿ ನಮ್ಮಪ್ಪ ಕಳ್ಸಲ್ಲ.
ಅವ ಬೆಚ್ಚಗಾಗಲ್ಲ. ಬನ್ನಿ.
ಇಷ್ಟ ಇಷ್ಟ ಸಾಕ್ರಿ, ಮತ್ತಿನ್ನ ಏನು ಚೆಕ್ ಮಾಡೋದಿಲ್ಲ.
ಆ ನಾ ಏನು ಚೆಕ್ ಮಾಡಿದ್ರೆ ನಾ ಏನು ಬರಲ್ಲ?
ಏ ಅಲ್ಲ, ಇಷ್ಟು ಹೊತ್ತನ ಮಾತಾಡಕತ್ತೀರಿ ನೀವು, ನಿಮ್ಮ ಮಕ್ಕಳ ತೋರಿಸ್ಲಿಲ್ಲ ಯಾರಂತ ಕುಣ ಹಿಡಿಬೇಕು ನಾನು. ಒಂದ್ ಸ್ವಲ್ಪ ಹೊಳ್ರಿ ಈ ಕಡೆ ಬರ್ರಿ.
ಮತ್ತೆ ಇಷ್ಟೋ ಇಷ್ಟೊತ್ತನ ಏನು ನೋಡಿದ್ರಿ ನೀವು?
ನಿಮ್ದು ಹಿಂದಿನ ಅಯ್ಯೋ ಯವ್ವಾ, ಇದೇನಿದು ಹಿಂದೇನೋ ಸರ್ಕ ಕಾಣೋಲ್ದ.
ನಾವು ಮುಖಕ್ಕೆ
ಬಾಯಪ್ಪ,
ಮುಖಕ್ಕೆ ಬೆನ್ನು ಅಂತೀವಿ, ಬೆನ್ನಿಗೆ ಮುಖ ಅಂತೀವಿ.
ಬೆನ್ನಿಗೆ ಮುಖ ಅಲ್ಲ, ಸ್ವಲ್ಪ ತೋರಿಸ್ರಲ್ಲ ಅಂತ.
ಹ್ಮ್ ನೋ
ಇದೇನಿದು ಪ್ಯಾಂಟ್ ಉಲ್ಟಾ ಹಾಕೊಂಡ್ರಿ?
ನೋಡ್ತೀರಾ
ಏ ನೋಡ್ತೀನಿ ಅಲ್ರಿ.
ಮುಖ?
ಹಾ ನೋಡ್ತೀನಿ.
ನೋಡಿ ತಡ್ಕೊಳ್ತೀರಾ?
ಏ ಅದಕ್ಕೇನ್ರಿ, ನನಗೇನ್ ತಡ್ಕೊಳ್ದು ಏನಾಗೈತಿ?
ಬಡಿಬಾರ್ದು.
ಏ ಇಲ್ಲ ರೀ.
ನಿಮ್ಮ ಯಜಮಾನ್ರ ನಂಬರ್ ಇದೆಯಾ?
ಯಾಕ್ರಿ? ಎಲ್ಲಾ ನಿನ್ನ ಚಂದ ಮಾಡ್ಲಿ, ನಿನ್ನ ಬಾಯಾಗ ಊಟ ಬಡಿಲಿ.
ತಗೊಳ್ಳೆ ತಗೊಳ್ಳೆ, ಏನ್ ಬೇಕು ತಗೊಳ್ಳೆ.
ಕಡೆ ಕಡೆ
ಕಿಡ್ನಿ ಬೇಕಾ, ಲಿವರ್ ಬೇಕಾ, ತಗೊಳ್ಳೆ, ಎಣಿಸೆಣಿಸಿ ಕಿತ್ಕೊಳ್ಳೆ.
ಒಲ್ಲೆ ಒಲ್ಲೆ.
ನಿನ್ನ ಸಾರು ತಿನ್ನದ ನನ್ನ ನಾಲಿಗೆ ಕೂಡ ದಂಡ, ಕಿತ್ಕೊಳ್ಳೆ ನಾಲಿಗೆ ದಂಡ.
ಏ ಬೇಡ ಹಾಗ.
ಕೈ ಕಾಲು ವಿಠಲಗ, ಕನ್ಯಾಡು ಯೂಟ್ಯೂಬ್ನರ್ಗ.
ನಿನ್ನ ಚಂದ ಮಾಡಿ ನೀನು ಹೋಗದ ಹುಗ್ಗಿ ಬರ್ಲಿ. ಅಲ್ಲಿ ಏನೇನಾರ ವೇಷ ಹಾಕೊಂಡ್ ಬರಾಕತ್ತೀಯ ನೀನು ನೋಡ. ಅಲ್ಲ ಬರೀ ಇಂಗ್ಲೀಷ್ನಾಗ ಮಾತಾಡತ್ತೀನಿ, ಯಾರು ಇಂಗ್ಲೀಷ್ದವ್ರು ಅಂತ ತಿಳ್ಕೊಂಡಿದ್ದೆ. ಇದೇನು ಇದು ಇಂಗ್ಲೀಷ್ ನ?
ಬೇಕಾದಂಗ ಇಂಗ್ಲಿ ನಾನು ಇಂಗ್ಲೀಷ್ನಾಗ ಇದ್ದೆ, ನಾನ ಬರ್ದಿದ್ದೆ ಎ ಬಿ ಸಿ ಡಿ.
ಹೌದಾ? ಏನ್ ಬೇಕಾದ ಕೇಳ. ಹ್ಮ್
ಯಾವ ಮಂಗ್ಯನ ಮಕ್ಕಳು ಕಳುವು ಮಾಡ್ಕೊಂಡು ಹೋಗ್ಯಾರ ಅದನ್ನ.
ಒಬ್ಬೊಬ್ಬ ಹಂಗ್ರ ನಿಂಗ್ ಪಕ್ಕ ಇಂಗ್ಲೀಷ್ ಬರ್ತಾವ್.
ಬೇಕಾದ ಕೇಳು.
ಕೇಳ.
ಈ ಸ್ಮಾಲ್ is ಮೂಲಂಗಿ, ಸೌತೆಕಾಯಿ, ಗಜ್ರಿ, ಪಾಲಕ.
ಅವಾಗೇನಂತಾರ?
ಯಾರಿಗೆ
ಅವಾಗೇನಂತಾರ? ಯಾಕೇನಾಯ್ತು?
ಅವ್ರು ಹಂಗಂತಾರ ಅವಾಗ.
ಅಪ್ಪಗೇನಂತಾರ? ಕಾಕಾಗ ಏನಂತಾರ? ಅಕ್ಕನ ಅಕ್ಕನ ಮಗಳಿಗೆ ಮಗಳ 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 ಅಕ್ಕನ ಅಕ್ಕನ ಏನಂತಾರ?
ಇದು ಭಾಳ ಉದ್ದಾಸ್ ನಡ್ಬರಕ್ ತುಂಡ್ಸ್ you goes.
ಒಬ್ಬೊಬ್ಬೊಬ್ಬೊಬ್ಬ ವಾ ಓ ಇಸ್ ಅಷ್ಟೇ.
ಯವ್ವ ಚಿಗಿ ದೊಡ್ಡವನು ಮಗಳೀಸ್ ತುಂಡು ಮಾಡಿಬಿಟ್ರೆ ಏನು ಏನ ಮಾತಾಡಿ ಸಚ್ಚು ಇಂಗ್ಲೀಷ್.
ಆಯ್ತಾಯ್ತಾಯ್ತು.
ಹ್ಮ್
ಹಂಗಾದ್ರೆ ಕೇಳಿ ಇನ್ನೊಂದು ಅವ್ ನನ್ನ ಹತ್ರ ಇನ್ನೂ ಕೇಳಾಕ
ನಿನಗೂ ಬಂತ ಇಂಗ್ಲೀಷ್ ಮಾತಾಡಕ್ಕೆ?
ನಾ ಈಗ ಹೇಳ್ಯಾ ನಾನು?
ಬೇಕಾದ ಹೇಳ. ಹ್ಮ್
ಅಲ್ಲ, ನಿನ್ನ ಕೇಳ ನಾನು ಹೇಳು.
ನೀನ ಏನ್ರ ಕೇಳು ಈಗ, ನಾನು ಮುಗೀತೆ.
ಹಾ, ನಾನು ನಿನ್ನ ಕೇಳ್ತೇನೆ, ಆಮ್ಯಾಗ ನಾನು ಹೇಳ್ತೀನಿ.
ಹ್ಮ್
ಹೇಳ, ಇದಕ್ಕೇನಂತಾರ?
ಅದು ಹ್ಯಾಟಸ್, ಇದು ಗೂಟಾಸ್,
ಇದಕ್ಕೇನಂತಾರ?
ಕೋಟಸ್.
ಅಯ್ಯ, ಇದೇನಿದು?
ಏಯ್ ಅರ್ಜೆಂಟ್ ಬೆಲ್ಟಾಸ್ ಬಿಚ್ಚಿದ್ರೆ ಕುಲ್ಲ ಕುಲ್ಲಾಸ್.
ಕುಲಾಸ್.
ಹ್ಮ್ ಬಿಚ್ಚಿದ್ರೆ ಕುಲ್ಲ ಕುಲ್ಲಾಸ್.
ಅಯ್ಯಯ್ಯ, I pant ಉಲ್ಟಾ ಹಾಕೊಂಬಂದಿ, ಸರಕ್ ಹಿಂದ ಇಟ್ಟಿ ಅಲ್ಲ ಇದಕ್ಕ. ಇದೇನ್ ಹಿಂದಿನ ಮುಂದ್ ಮುಂದಿನ ಹಿಂದ?
ಏಯ್ ಇದ ಸೀದಾ,
ಏ ಹೋಗ, ಅದನ್ನ ಅಲ್ಲಿ ಹಾಕೋಬೇಕ, ನೀನ್ ಹಾಕೋಬೇಕ.
ಇದ ಸೀದಾ.
ಹೋಗ, ಎಲ್ಲಿದ? ಅಲ್ಲಿ ನೋಡ್ರಲ್ಲಿ, ಅಲ್ಲಿ ಹಾಕೊಂಡಿ. ಅಯ್ಯಯ್ಯ, ಪ್ಯಾಂಟ್ ಹರಿದೈತಿ, ಏನೇನೋ ನಿಂದು
ಈ ಸಾಲಿ ಕಲ್ತಿಲ್ಲ ಬಿಟ್ಟಿಲ್ಲ, ಹಳ್ಳಿ ಮುಖ ಉಳ್ಳಿ ಸಾರಿ ಅಂತ ತಗೊಂಡು ಏನ್ ಮಾಡ್ಲಪ್ಪ ನಾನು? ಪ್ಯಾಂಟು ಇವ ಇದ ಸೀದಾ ಅಂತ ನನಗೆ ಇವತ್ತು ಗೊತ್ತಾಗೈತಿ.
ಉಲ್ಟಾನೋ ಇದು.
ಹೈಕೋರ್ಟ್ನೇ ಬೇಕಾದ್ರೆ ವಾದ ಮಾಡ್ತೀನಿ ಇದ್ರ ಬಗ್ಗೆನ. ಎಲ್ಲ ಬಿಡಿಸಿ ಹೇಳ್ಬೇಕ ನಿನಗೆ.
ಹ್ಮ್
ಹ್ಮ್
ಅದನ್ ಬಿಚ್ ಬಿಚ್ಚ
ಸುಮ್ಮನೆ ಅದನ್ನ ಬಿಚ್ಚಿದ್ರೆ ಒಟ್ಟು ಹೋಗತ್ತೆ. ಏ ಸುಮ್ಮನೆ ಬಾಯ್ ಐತೆ ಬಾತ್ಸಲೈತಿ ಅದು ನಿನ್ನ ನೋಡ್.
ಹೆಂಗ್ ಮಾಡ, ಅದನ್ ತೋ,
ಮತ್ತೆ ಈಗ ತಳಗ ಬಂದೆ ಅಂದ್ರೆ ನಾ ಹೇಳ್ತೀನಿ ಸುಮ್ರು.
ಅದನ್ ತೊಗೊಂಡು ಬಾಯಾಗಿಟ್ಟು ಬಿಡ ಅವಂಗ.
ಬ್ಯಾ ಬೇಡ ಪಾಪ ರೊಕ್ಕ ಕೊಟ್ಟು ಕರ್ಸ್ಯಾನ ಮತ್ತೇನ ಅಂತಾರಲ್ಲ ಅದು. ಇದು ನೋಡಿ ಏನು ನಾವೆಲ್ಲ ಇದಕ್ಕೆ ಹೋಗ್ತೀವಿ ಈಗ.
ಏನು? ಹಾ, ಇದಕ್ಕೆ ಹೋಕ್ಕಿವಿ.
ಹ್ಞೂ ಅವಾಗ ಬೆಲ್ಟ್ ತೆಗಿಬೇಕು,
ಹ್ಮ್ ಹಾ,
ಗುಂಡಿ ಬಿಚ್ಚಬೇಕು, ಜಿಪ್ ಇಳಿಸ್ಬೇಕು, ಪ್ಯಾಂಟ್ ಇಳಿಸ್ಕೊಂಡ್ರೆ ತಡ ಆಗತ್ತೆ.
ಗುಂಡಿ ಬಿಚ್ಚಬೇಕು, ಜಿಪ್
ಇದಾದ್ರೆ ಹಂಗಲ್ಲ.
ಹೆಂಗ?
ಛೀ ಹೊಲಸ್.
ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ.
ನೀರ ನೀರ್ ಬೇಡ.
ಒಟ್ಟ ನೀರು ಬೇಡ.
ಯಾಕ? ಮತ್ತೆ ಏನು ಐತಿ?
ಹೆಂಗಿದ್ರು ರೋಡ್ ದಂಡಿಗೆ ಕರಿಕೆ ಬೆಳೆದಿರ್ತೈತೆ, ಇಬ್ಬನಿ ಬೀಳಕತ್ತೈತಿ, ಹೋಗಿ ಹಿಂಗ್ ಕುಂತು ಬಿಡೋದು.
ಆ ಆ
ಯಾರ ಏ
ಏಯ್
ಬಜಾರಕ್ಕೆ ಬರ್ತೀನಿ ಅಂತಾರಲ್ಲ, ಬಜಾರಕ್ಕ ಬಂತಡಿ ಬಂತಡಿ
ಹ್ಮ್ ಏ
ಅರ್ಜೆಂಟ್ ಅರ್ಜೆಂಟ್ ಬಾ ಅಂತಾರಲ್ಲ, ನಾವ್ ಅಲ್ಲಿ ನಾವ್ ಅಲ್ಲೇ
ಹ್ಮ್ ಛೀ, ನೀರಿನ ಅವಶ್ಯಕತೆನೇ ಬೀಳಂಗಿಲ್ಲ ಅಂದಂಗಾತ.
ಹಿಂಗ್ ಎರಡ್ ಸಲ ಮಾಡಿಬಿಟ್ರೆ ತಾನ ಸರ್ವಿಸ್ ಆಕತ್. ಮತ್ತೆ ಯಾಕೆ ನೀರು
ಇದೇನಿದು ಕೊಳ್ಳಾಗಿಂದು? ಅಯ್ಯ ಅಯ್ಯ ಅಯ್ಯ
ಇದು? ಏ ಟಾಯ್ಸ್ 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 ಓ
ಟಾಯ್ಸ್ ಅತ್ ನೋಡಿದ್ ನಮ್ಮ ಅಕ್ಕನ ಜಂಪರ್ಕ್ ಎಲ್ಲೆಲ್ಲರ ಹಾಕೋತೈತಿ. ನಮ್ಮ ಅಕ್ಕನ ಜಂಪರ್ ಇದು.
ಎದಕ್ಕೆ ಹೆಸರು ಕೆಡಿಸ್ತಿ? ಜಂಪರ್ ಅನ್ಬಾರ್ದು, ಬ್ಲೌಸಸ್,
ಬ್ಲೌಸಸ್.
ಮೇಘಾ ತೋಳು ಬ್ಲೌಸಸ್.
ವಾವ್, ಆಯ್ತು, ನಿನಗಟ್ಟ ಇಂಗ್ಲೀಷ್ ಬರ್ತತ್ ಹರಡಾಕತ್ತಿ. ನಾನು ಏನ್ ಬೇಕಾದ ಇಂಗ್ಲೀಷ್ ಮಾತಾಡ್ತೇನೆ ಹೇಳಿ ಬಾ.
ಹೇಳು ಹೇಳು.
ಹನೀಸ್, ಮೂಗ್ಸ್, ಬಾಯ್ಸ್, ಎದಿಸ್, ಹೊಟ್ಟಿಸ್.
ಬುರ್ಬುಸ್ ಅಪಾಯಕಾರಿ ಜಾಗ, don't touch this, okay?
ಹೋಗ್ಲಿ, ವೇಷ ಯಾಕೆ ಹಾಕಿ?
ನಿನ್ನ ಸಲುವಾಗಿ ಸನ್ಯಾಸಿಯಾಗಿನ ನಾನು,
ಯಾಕ? ಹಾ, ಸನ್ಯಾಸಿ ಹಾಕತಿಯ?
ಸನ್ಯಾಸಿ. ಹಿಂದಲ್ದ ಮುಂದ, ಮುಂದಲ್ದ ಹಿಂದ,
ಹಾ, ಸನ್ಯಾಸಿ
ಸನ್ಯಾಸಿಸ್.
ಆಯ್ತು ಬಿಡು.
ಹ್ಮ್ ಲವ್ ಮಾಡಿಂಗ್ಸ್.
ಒಟ್ಟು ನಾನಿನ್ ಮದ್ವೆ ಆಗಿಂಗ್ಸ್.
ಒಮ್ಮೆ ಏನ ಏನ ಅವ್ನು ಸುಮ್ ಮಾಡ್ತೀನಿ, ಸುಮ್ಮ ಬಿಡ.
ಹಾ,
ಪ್ಲೀಸ್ ಲವ್ ಮೀಸ್.
ಲವ್ ಮಾಡ್ಲಾ?
ಹ್ಮ್ ಏ
ಬಾ ಬಾ, ಲವ್ ಮಾಡ್ತೀನಿ ಬಾ. ಯಾಕೇನಾಯ್ತು? ಮತ್ ಹೆಂಗ್ ಲವ್ ಮಾಡುದು?
ಎಸ ಏ ಹಿಂಗೆ ಹೆಂಗ್ ಲವ್ ಮಾಡ್ತಾರ?
ಬಾ, ಲವ್ ಮಾಡ್ತೀನಿ.
ಏ ಬೇಡ, ನೀ ಒಟ್ಟ ಮುಟ್ಬೇಡ, ನಾ ಅಂತವಲ್ಲ ನಾನು.
ಮತ್ತೆ ಎಂತವ್ ನೀನು?
ನಾನು ದೂರಿಂದ ಪ್ರೀತಿ ಮಾಡವ.
ದೂರಿಂದ
ಹೆಂಗಂದ್ರ ನಾವು ನಮ್ಮನೆ ಉಪೇಂದ್ರ ಇದ್ದಂಗೆ. ಕಿಂಡಿ ಎಲ್ಲಿದೆ ನಿನ್ನ ಕೊಂಡಿ?
ನಿಮ್ಮವ್ರು ದೂರಿಂದ ಲವ್ ಮಾಡ್ರ
ನಾನು ನೋಡಿದ್ರ ಬಸರಾಗ್ಯಾರ ಭಾಳ ಮಂದಿ.
ನೋಡಿದ್ರ ಬಸರಾಗ್ಯಾರ.
ಯಾ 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 ಇವ್ಯಾರು ಹೊಸ ಹೆಸರಿಟ್ರು ಸಿರ್ಪ್ಯ ಬೇಗಳ ನೋಮರ ಹಂಗೆ ತಿಳಿಯಂಗಿಲ್ಲ ಈ ಊರ್ ಭಾಷೆ. ಅದಕ್ಕೆ ಇದು ಯಾ ಹೆಸರು ಇದೆ ಸಿರ್ಪ್ಯ?
ಇಲ್ಲಿ ನಾಮಕರಣ ನಿನಗಿದ ಈ ತೊಟ್ಟಲ ಹಾಕಿ ತೂಗಿ ಹೆಸರಿಟ್ರ ಅವ್ರಿಗೆ ನಿನಗ.
ಏ ಇದನ್ನ ಕಟ್ ಮಾಡ್ಯಾಕ ಎಡಿಟ್ ಮಾಡೋದನ್ನ ಯಾಕೆ ನಗತಿ ಸುಮ್ಮನೆ?
ನಾ ಏನ ಲವ್ ಮಾಡ್ಬೇಕಾ?
ಹೌದು.
ಮತ್ತ ಅದಕ್ಕ ಬಾ ಅಂದ್ರೆ ಒಳ್ಳೆ ಅಂತೀಯಲ್ಲ, ಹೆಂಗ್ ಲವ್ ಮಾಡೋದು ನೀನು?
ಸೈಗಿಡಿ ಏನದು ಜಾತ್ರೆ ನೂರ ಸಾವಿರ ಮಂದಿ ಕುಂತಾರ, ಅವ್ರ ಮುಂದೆ ಬಂದು ಬಾ ಬಾ.
ಯಾಕ ಲವ್ ಮಾಡೋದು?
ಯಾಕ
ಆ ನಿಂದ ಅರ್ಜೆಂಟ್ ಐತಿ ಬಾ. ನೇನ್ ನೇನ
ಕಬ್ಬಿನ ಪಡ ಇಲ್ಲ, ಜಾಲಿ ಕಂಟಿಲ್ಲ, ಇಬ್ರ ಹೋಗ್ಬೇಕು ಅಲ್ಲಿ ಲವ್ ಮಾಡ್ತಾರೆ ಯಾರು?
ಅಲ್ಲಿ ಹೋಗಿ ಲವ್ ಮಾಡ್ಬೇಕು.
ಹ್ಮ್
ಮೊದಲ ಲವ್ ಮಾಡೋದು ಚಂದಂಗೆ ಕಲ್ಕೋ, ಆಮ್ಯಾಗ ಬಾ ಲವ್ ಮಾಡಕ್. ನಾನು ಲವ್ ಮಾಡ್ತೀನಿ ಅದಕ್ಕೆ ಬಾ
ಕಲಿಸ್ಕೊಡು, ನಡಿ.
ಬಾ. ಆಯ್ತು, ಮದುವೆ ಆಗ್ಬೇಕಿಲ್ಲ ನಾನು?
ಹೌದು
ಒಟ್ಟು ಮದುವೆ ಆಗೇ ಬರ್ತೀನಿ ನಾನೇನು.
ಹೌದಲ್ಲ,
ಹಾ, ಇಷ್ಟು ನನಗೋಸ್ಕರ ಮಾಡಕತ್ತಿ ಅಂದ್ರ ನಾ ಒಳ್ಳೆ ಅಂತೀನ? ನಾ ನಿನ್ನೆ ಮದುವೆ ಆಕೀನಿ ಬಾ.
ಬಾ.
ಏನ ಕಿಚ್ಚ ಕುಣಿ ತಾಳೆಯಪ್ಪ ತಕ್ಕತೈ ಮಾವ ಅಂದ ಬಡಸ ತಾಳ ಮೈ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಏನ ಕಿಚ್ಚ ಕುಣಿ ತಾಳೆಯಪ್ಪ ತಕ್ಕತೈ ಮಾವ ಅಂದ ಬಡಸ ತಾಳ ಮೈ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಏನ ಆದ್ರೂ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತೇನು ನನ್ನ ಸೈ. ದಡ ಅಂದ ಮಾಡಬೇಡ ನೀ ಒಂದು ಮೈ, ಕುಂಡಿ ಬಾ ನನ್ ಜೋಡಿ ಚಕ್ಕತೈ, ಕುಂಡಿ ಬಾ ನನ್ ಜೋಡಿ ಚಕ್ಕತೈ. ಸಿಕ್ಕೈತಿ ಚಾನ್ಸ್, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ, ಸತ್ತೈತಿ ತುಳಸ ಶಿರೋಳ ಕೇಸ, ನಿನ ಮ್ಯಾಲ ಮನಸ್ಸ ಕನಕನ ಕನಸ, ವಯಸ್ಸ ಇದ್ದಾಗ ಮಾಡು ಮಾಸರಸ. ಎನ್ನ ಕಿಚ್ಚ ಕುಣಿ ತಾಳೆಯಪ್ಪ ತಕ್ಕತೈ, ಮಾವ ಅಂದ ಬಡಸ ತಾಳ ಮೈ ಮೈ, ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ.
ಗೋಧಿ ಬಣ್ಣ, ಜವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ, ಹುಚ್ಚ ಹಿಡಿಸಿದಿ ನನ್ನ. ಹರಿಯದ ಯೌವನ ಲಕ್ಷ್ಮೀನ ನೀನ, ಮಲ್ಲಿಗೆ ಹೂವಿನ ಪರಿಮಳ ನಿನ್ನ, ಯಾರು ಮುಟ್ಟಿದಂಗ ಕಾಣುವುದಿಲ್ಲ ಈ ಹೆಣ್ಣ. ಎನ್ನ ಗಿಚ್ಚ ಕಟ್ಟಿ ತಾಳೆಯ ಪಕ್ಕತೈ ಮಾವ ಅಂತ ಬಯಸ ಮೈ ಮೈ ನಿನ್ನ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ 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 ಹೊಂಟಂಗ ರೈ ರೈ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಒಂದು ಸಾಹಿತ್ಯ ಬರೆದು ಕೊಡ್ರಿ, ಇಲ್ಲಾಂದ್ರೆ ಯಾವ ಸಿನಿಮಾದ ಹೊಡ್ರಿ. ಕಡಿ.